ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ದೇಶದ ಭದ್ರ ಬುನಾದಿಗೆ ಸೆಟೆದೆದ್ದ ಅಸ್ತ್ರ ಅಂದರೆ ನಮ್ಮ ನಿಮ್ಮೆಲ್ಲರ ಹಕ್ಕು ಮತದಾನ. ಮತದಾನ ನಮ್ಮ ಸಂವಿಧಾನ ನಮಗೆ ನೀಡಿರುವ ಅತ್ಯಮೂಲ್ಯ ಹಕ್ಕು. ತಪ್ಪದೆ ನಾವೆಲ್ಲ ನಮ್ಮ ಹಕ್ಕು ಮತ್ತು ಕರ್ತವ್ಯದಲ್ಲಿ ಭಾಗಿಯಾಗೋಣ. ಮತವು ನಿಮ್ಮದೇ ಮತಿ, ನಿಮ್ಮದೇ ಯೋಚನೆ. ಮತ ಚಲಾಯಿಸಿ, ಚುನಾಯಿಸಿ, ಯೋಚಿಸಬೇಡಿ. ಭಾರತದಂತಹ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಪ್ರತಿಯೊಂದು ಮತಕ್ಕೂ ಮಹತ್ವವಿದೆ. ನಮ್ಮ ದೇಶದ ಅಭಿವೃದ್ಧಿ, ಅಳಿವು ಉಳಿವು ನಾವು ಚಲಾಯಿಸುವ ಮತಗಳ ಮೇಲೆ ನಿಂತಿದೆ. ನಮ್ಮ ಮತ ನಮ್ಮ ಹಕ್ಕು. ತಪ್ಪದೆ ಎಲ್ಲರೂ ನಿಮ್ಮ ಹಕ್ಕು ಮತ್ತು ಕರ್ತವ್ಯದಲ್ಲಿ ಭಾಗಿಯಾಗಿ. ಮತದಾನ ನಮ್ಮ ಸಂವಿಧಾನ ನಮಗೆ ನೀಡಿರುವ ಅತ್ಯಮೂಲ್ಯ ಹಕ್ಕು. ಅಂತಹ ಹಕ್ಕನ್ನು ಚಲಾಯಿಸೋಣ, ನಮ್ಮ ಕರ್ತವ್ಯದಲ್ಲಿ ಭಾಗಿಯಾಗೋಣ. ನನ್ನ ಹಕ್ಕು ಮತ್ತು ಕರ್ತವ್ಯದಲ್ಲಿ ನಾನು ಭಾಗಿಯಾಗಿದ್ದೇನೆ, ನೀವು ಕೂಡ ತಪ್ಪದೇ ಭಾಗಿಯಾಗಿ. ದೇಶಾದ್ಯಂತ ಮತದಾನ ನಡೆಯುತ್ತಿರುವ ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಮತದಾನದಲ್ಲಿ ಭಾಗವಹಿಸಲಿ, ತಮ್ಮ ಕರ್ತವ್ಯವನ್ನು ನಿರ್ವಹಿಸಲಿ ಎನ್ನುವ ಕಾರಣದಿಂದ ಸರ್ಕಾರವು ರಜಾದಿನವಾಗಿ ಘೋಷಣೆ ಮಾಡಿದೆ. ಈ ರಜಾದಿನವನ್ನು ದುರುಪಯೋಗ ಪಡಿಸಿಕೊಳ್ಳದೆ ನಮ್ಮ ಹಕ್ಕು ಮತ್ತು ಕರ್ತವ್ಯದಲ್ಲಿ ಪಾಲ್ಗೊಳ್ಳೋಣ. ಎಲ್ಲರೂ ಕೂಡ ಮತದಾನವನ್ನು ಮಾಡೋಣ. ನಮ್ಮ ದೇಶ ಅಭಿವೃದ್ಧಿಯ ಪಥದಲ್ಲಿ ಮುಂದುವರಿಯಬೇಕಾದರೆ ನಾವೆಲ್ಲರೂ ಕೂಡ ಮತ ಚಲಾಯಿಸುವುದು ಅತ್ಯಂತ ಪ್ರಮುಖವಾದಂತಹದ್ದು. ಎಲ್ಲರೂ ಕೂಡ ತಪ್ಪದೆ ನಿಮ್ಮ ಹಕ್ಕು ಮತ್ತು ಕರ್ತವ್ಯದಲ್ಲಿ ಭಾಗಿಯಾಗಿ.